ಸುಮ್ಮನಿರು, ಅದು ಯಾಕಂಗೆ ಅಳ್ತಿದ್ದಿ ನೀನು? ಸುಮ್ಮನಿರು.
ನೋಡವ, ನಿನಗೆ ಕೊನೆದಾಗಿ ಹೇಳ್ತಾನೆ, ಸುಮ್ಮನೆ ನಿನ್ನ ಪಾಡ್ಕ ನೀನು ಇದ್ಬಿಡು ನೀನು. ಎಸಲಿ ಎಸಲವ ನಿನ್ ಜೊತೆಗೆ ಆಡನೆ ನಾನು, ಇದೇ ಕೊನೆ ಮಾತು. ಸುಮ್ಮನೆ ಆಮೇಲೆ ಕತೆ ಸರಿಯಾಗಿರಕ್ಕಿಲ್ಲ. ನಿನ್ನ ಪಾಡು ನೀನಿರೋ, ಅವ್ಳ ಪಾಡ್ಗಳು ಇರ್ಲಿ. ಇಲ್ಲಿ ಯಾವ ಜಗಳನೂ ಬರಕಿಲ್ಲ, ಏನು ಬರಕಿಲ್ಲ. ನೀನು ಕೇಳ್ಕೋದು, ಅವಳ ಜಗಳಕ್ಕೆ ಬರೋದು ಇಲ್ಲ. ನಿಮ್ಮ ಜೊತೆ ನಿಂತ್ಕಡೆ ಸಾಯನ. ಕಷ್ಟಪಟ್ಟು ಕೆಲಸ ಮಾಡಿ ಬಂದ್ರು ಒಂದ್ಗಳಿಗೆ ನೆಮ್ಮದಿ ಇಲ್ಲ. ನಿಮ್ಮ ಜೊತೆಗೆ ಆಡಿ ಆಡಿ ಸಾಕಾಯ್ತದೆ ನನಗೆ. ನನ್ನ ಜೀವನಕ್ಕೆ ಒಂದಷ್ಟು ಥು, ಯಾಕೆ ಬೇಕು ಜೀವನ ಅನ್ಸ್ಬಿಡದೆ ನನಗೆ. ಸಾಕು ಸಾಕಾಗಿ ಹೋಗದೆ ನಿಮ್ಮ ಜೊತೆಗೆಲ್ಲ ಹಾಡಿ ಹಾಡಿ. ಹಾ, ಏನವ ನಿಮ್ದು? ಏನು ಗೋಳು ಅಂತ ನಾನು ತಡೆ ಕಾಯ್ತಾ ಇಲ್ಲ. ನಿನ್ ಕಷ್ಟನಾರು ಏನು ಹೇಳು ಮೊದಲು, ನಿನ್ ಕಷ್ಟನಾರು ಏನು ಹೇಳು. ಯಾವಾಗ ನೋಡಿದ್ರು ಜಗಳ ಕರಿತಾ ಇರ್ತಿದ್ದಿ, ಮಗಿನ ಹಚ್ಕೊಂಡಾಗ ನೋಡ್ಕೊಳಕಿಲ್ಲ, ಏನೂ ಇಲ್ಲ. ಏನವ ನಿಂದು?
ಓ ಉಂಕನ್ ಕತ್ತಕೋ, ಎಲ್ಲ ಕಾಣೋದು ನಂದೇ ಅಲ್ವಾ? ನೀನೇನು ಇಲ್ಲ, ನಿನ್ನ ಹೆಡ್ತಿ ಏನನ್ಲಿ ಏನು ಕಾಣಕ್ಕಿಲ್ಲ. ನನ್ನದು ಮಾತ್ರ ಎಲ್ಲ ಕಂಡುಬಿಡ್ತದೆ. ನಾನು ಹಾ ಅನ್ನಕ್ಕಿಲ್ಲ, ಹ್ಞೂ ಅನ್ನಕ್ಕಿಲ್ಲ, ಟುಸುಕ್ ಪಿಸುಕ್ ಅನ್ನಕ್ಕಿಲ್ಲ, ಎಲ್ಲ ನಿನ್ ಕಿವಿಗೆ ಬಿಟ್ಬಿಡ್ತದೆ. ನಿನ್ನ ಹೆಡ್ತಿ ಮಾತಾಡೋ ಒಂದು ಮಾತು ಕೇಳಕ್ಕಿಲ್ಲ ನಿನ್ ಕಿವಿಗೆ. ಏನ್ ಕಿವಿಗೆ ಏನ ಕಡಿದಿಯಪ್ಪ? ಏನ್ ತುರಿ ಕಡಿದಿ ಕಿವಿಗೆ? ನನ್ನ ಜೊತೆಗೆ ಜಗಳಕ್ಕೆ ಬಂದ್ಬಿಡ್ತಿದ್ದಿ, ಬಿಟ್ಟಿ ಬಿದ್ದೀನಲ್ಲ. ಅದೇ ನಿನ್ನ ಹೆಡ್ತಿಗಾದ್ರೆ ನರ ಬೇರೆ ಕಿತ್ತಾಕ್ತಾಳೆ. ಅವ್ರ ಅಪ್ಪನ ಮನೆಯವ್ರು ಕರ್ಕೊಬಿಟ್ಟು ನಿನ್ ಕಾಲ್ ಕೈ ಮುರಿಸ್ತಾಕ್ತಾರಲ್ಲ, ಅದಕ್ಕೆ ನಮ್ದು ನೋಡ್ಕೊಂಡಿದ್ದು ಎಗ್ಗಿಸ್ತಾಳವಾ. ಆಗಿಂದವ ಸಾಕಿ ಬೆಳೆಸಿ ಮಾಡಿದ್ಕೆ ಮುಟ್ಟಿದ್ಕೆ ಸರಿಯಾದ ಮರ್ವಾದಿನ ಕೊಡ್ತಾ ಇದ್ದಿ ಕತೆ ಕತ್ತಪ್ಪ. ಸರಿಯಾದ ಮರ್ವಾದಿ ಕೊಡ್ತಾ ಇದ್ದಿ ನೀನು. ಮಗ ಒಬ್ಬ ಮಗ ಒಬ್ಬ ಮಗ ಅಂತ ನಿನ್ನ ಸಾಕಿ ಮಾಡಿದ್ಕೆ ಸರಿಯಾಗಿ ಮಾಡಿದೆ. ನಾನೇ ಬಾಯಿ ಮುಚ್ಕೊಂಡಿರ್ಬೇಕಂತೆ, ಟುಸುಕ್ ಪಿಸುಕ್ ಅಂದ್ರೆ ಆಗ್ಬೇಡ್ದಂತೆ. ಉಂಕಲ ಮೂಲೆ ಕುತ್ಕೊಬಿಟ್ರೆ ನಾನು ಸರಿಯಾಗೋಯ್ತದ ನಿಮ್ಗೆ. ನೀನು ಹೆಡ್ತಿ ಹೇಳ್ದಂಗೆ ಕೇಳ್ಕೊಂಡಿರ್ಬೋದು. ನಾನು ಮೂಲೆ ಕುತ್ಕೊಬಿಟ್ರೆ ಹೇಳೋರಿಲ್ಲ ಕೇಳೋರಿಲ್ಲ ನಿಮ್ಗೆ. ನಿಮ್ಗೆ ಹೆಂಗ್ ಬೇಕಂಗ್ ಜೀವನ ಮಾಡ್ಕೊಂಡಿರ್ಬೋದು. ಸುಮ್ಮನೆ ನಾನಿದ್ರೆ ಏನು ಎತ್ತ ಅದು ಇದು. ಮನೇಲಿ ಹಿರಿಯವರು ಒಂದು ಮಾತು ಕೇಳಂಗಿಲ್ಲ ನಿಮ್ಗೆ. ಹೋಗಿ ನೋಡು ಹೋಗು. ಹಾ, ನೀನ್ ಹಿಂಗೆ ಅಂತಿದಿ. ಈ ಪಾರ್ವತಿ ಹಳ ನೆಡ್ತಿ ನೆಡ್ತಿ ಸೌತ್ ಮುಂಡೆ ಅವಳಲ್ಲ, ಅವ್ರ ಅಪ್ಪನ ಮನೇಲಿ ಹೋಗು, ಹೆಂಗ್ ಇರ್ಸ್ಕೊಂಡಿದಾರ ಅವ್ರ ಅತ್ತೆ ಸೊಸೆರ್ನ ಹೆಂಗ್ ನಡುಕ್ತಾ ಇದಾರೆ ಹೋಗಿ ನೋಡು ಹೋಗು. ಅದು ಅದು ಬೇಡ, ನಂದಿನಿ ನಂದಿನಿ ಅವ್ರ ಮನೇಲಿ ಹೋಗಿ ನೋಡು ಹೋಗು. ಅವ್ರ ಮನೇಲಿ ಹೆಂಗೆ ಅತ್ತೆ ಕೇಳ್ದಂಗೆ ಹೆಂಗಿದ್ದರು ಸೊಸೆ, ನಮ್ಮ ಮನೇಲೂ ಅವ್ರೆ.
ಅವ್ವ, ಅವ್ರ ಇವ್ರಿಗೆ ನೀನು ಹೋಲಿಕೆ ಮಾಡ್ಕೊಂಡು ಏನೋ ಮಾತಾಡ್ಬೇಡ ನೀನು. ಮಾತಾಡಷ್ಟೇನು ಇಲ್ಲ ಕತೆ. ಅವ್ರು ನೋಡ್ಕೊತಾರೆ ಸೊಸೆನಾ. ಹಾ, ನಂದಿನಿ ಅವ್ರ ಅತ್ತೆ ನಿನ್ನಂಗೆ ಆಡಿದದ ಯಾವತ್ತಾರ್ವೆ ಸೊಸೆ ಜೊತೆ? ಪಾರ್ವತಿ ರವ್ವ ಆಡಿದದ ಅವ್ರ ಸೊಸೆ ಜೊತೆ ಯಾವತ್ತಾರ್ವೆ? ನೀನು ಇರು ಅವ್ರಂಗೆ. ಅವ್ರಂಗೆ ಇದ್ಬಿಟ್ಟು ಇರಂಗೆ ಮಾಡು. ಹೇಳಿದ್ರೆ ಸಾಕಾಕಿಲ್ಲ, ಹಂಗಿರ್ಬೇಕು. ಯಾರನ್ನಾರು ಹೋಲಿಕೆ ಮಾಡಬೇಕು ಅಂದ್ರೆ ಮೊದಲು ಅವ್ರಂಗೆ ಇರ್ಬೇಕು, ಆಮೇಲೆ ಮುಟ್ಬೇಕು. ನೀನು ಸುಮ್ಮನೆ ಜಗಳ ಕಾಲನ್ನೆಲ್ಲ ತೆಗಿಬೇಡ ಮನೇಲಿ. ಯಾಕೆ ಯಾಕಂಗೆ ಆಡ್ತಿದ್ದಿ ನೀನು ಅಂತ? ನಾಳೆಯಿಂದ ಏನಾರು ಮನೇಲಿ ಏನಾರು ಗಲಾಟೆ ಗಿಲಾಟೆ ಆಗ್ಬಿಟ್ರೆ ನಿನ್ನೂ ಬಿಟ್ಕೊಡಕ್ಕಿಲ್ಲ, ಪಾರ್ವತಿನ ಬಿಡೋಕಿಲ್ಲ. ಸುಮ್ಮನೆ ಏನಕ್ಕೆ ಹಿಂಗೆ ಜಗಳ ಆಡ್ತಿರೋದು ನೀನು? ಏನವ ನಿನ್ ಕಷ್ಟ? ಉಣ್ಣಕ್ ತಂದ್ಕೊಡ್ತೇವನಿ, ತಿನ್ನಕ್ ತಂದ್ಕೊಡ್ತೇವನಿ, ಈ ಕಷ್ಟ ಸುಖ ನೋಡ್ತೇವನಿ, ಬಟ್ಟೆ ಬರೆ ತಂದ್ಕೊಡ್ತೇವನಿ. ಇನ್ನೇನು ಕಡಿಮೆ ಆಗಿದ್ದದು? ಇನ್ನೇನು ಬೇಕವ? ಅದಕ್ಕಿಂತ ಬಿಟ್ಟು ಇನ್ನೇನು ಬೇಕವ ನಿನಗೆ? ನನ್ನ ಕೈಲಿ ಆಗಷ್ಟನ್ನೆಲ್ಲ ಮಾಡ್ತೇವನಿ. ಆದ್ರೂ ನೀನು ಬಿಡಕ್ಕಿಲ್ಲ. ನಿನ್ ಜಗಳ ಕಲನ ಇನ್ನೂ ಬಿಡ್ತಾ ಇಲ್ಲ ನೀನು. ಯಾಕಂಗ ಆಡಿ ನನ್ನ ಹೊಟ್ಟೆ ಉರ್ಸಿ ನೀನು? ಬಂದ್ಮೇಲೆ ನಿಮ್ದೇ ಇರಕ್ಕೆ ಬಿಡಕ್ಕಿಲ್ಲ ನೀನು. ನಿನ್ ಜೊತೆಗೆ ಹಾಡಿ ಹಾಡಿ ಸಾಕಾಯ್ತದೆ.
ಮಕ್ಕಳು ನೆಮ್ಮದಿಯಾಗಿರ್ಲಿ ಮಟ್ಲಿ ಅಂತಿದ್ರೆ ನೀನು ನಿನ್ ಪಾಡಿಗೆ ಸುಮ್ಮನಿರುವೆ. ನಿಂಗೆ ಹೊಟ್ಟೆ ಉರ್ಸ್ಕೊತಿಲ್ಲ ನೀನು. ಏನು ಹೊಟ್ಟೆ ಉರ್ಸಲ್ಲ ನೀನು? ಎಷ್ಟು ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟಿಯವ ನಮ್ಮನ್ನ. ನಮ್ಮ ಪಾಡಿಗೆ ನಮ್ ಬಿಟ್ಬಿಡು ಅಂತ ಎಷ್ಟು ಹೇಳ್ಕೊಂಡ್ರು ಬಿಡಕ್ಕಿಲ್ಲ. ಸುಮ್ಮನೆ ಅದೇ ಜಗಳ ಅದೇ ಕಾಲ ಅದನ್ನೇ ಮಾಡ್ತಾ ಇರ್ತಿದ್ವಿ. ಎಷ್ಟು ಹೇಳಿದ್ರು ನಿನ್ ತಲೆಯಲ್ಲಿ ಸಾಮಾನ್ಯ ಇದ್ದದ ಇಲ್ವಾ? ಅಲ್ಲ, ನೀನು ನನ್ನ ಮಗ ಅನ್ಕೊಂಡಿದ್ದೆ, ಏನ್ ಅನ್ಕೊಂಡಿದ್ಯವ ನೀನು? ಅದಕ್ಕೆ ಹೊಟ್ಟೆ ಉರ್ಸ್ತಾ ಇದ್ದೀನಿ ನೀನು. ಎಲ್ಲವ ಮಕ್ಳು ಚೆನ್ನಾಗಿರ್ಲಿ, ಸೊಸೆರು ಚೆನ್ನಾಗಿರ್ಲಿ ಅಂತ ಅಂತಿದ್ರೆ ನೀನು ಒಂದ್ ಗಳಿಗೆ ಅಚ್ಕಡಾಗಿರೋದ ಅಂತಂದ್ರು ಬಿಡತ್ತೆ ಅಲ್ಲ ನೀನು. ಸುಮ್ಮನೆ ಜಗಳ ತೆಗಿತಾ ಇರ್ತಿದ್ದಿ ಮನೇಲಿ. ನಾಳೆಯಿಂದ ನಿನ್ನ ಪಾಡಿಗೆ ನೀನು ಇದ್ಬಿಡು, ಕೆಲಸ ಮಾಡು, ಅದು ಮಾಡು, ಇದು ಮಾಡು ಅಂತ ಅನ್ನಕ್ಕೆ ಹೋಗ್ಬೇಡ ನೀನು. ಮನೆ ಸಾಮಾನು ಇರ್ತವೆ, ಅಡುಗೆ ಮಾಡ್ಕೊಂಡು ಉಣ್ಣು, ಬಟ್ಟೆಯ ಒಕ್ಕೋ ಮುಟ್ಟು. ಅಲ್ಲಿ ಮಗಿನೂ ನೋಡ್ಕೊಂಡು ಮನೆ ಕೆಲಸನೆಲ್ಲ ಮಾಡ್ಕೊಳಕ್ಕಾಗದ ಅವ್ರಿಗೆ. ನಿನಗೇನು ಗೊತ್ತಾಗಿಲ್ವಾ ಎಲ್ಲನೂ ಮಾಡೋಕ್ಕಾಗದ ಅಂತ? ಮಗ ಹೆಂಗ್ ಹೊಟ್ಟೆ ಉರ್ಸ್ತಾನೆ ಅಂತ ನಾನು ನೋಡೀನಿ. ಮಗಿನೂ ಎತ್ಕೊಳಕಿಲ್ಲ, ಇತ್ತಾಗಿ ಮನೆ ಕೆಲಸ ಮಾಡಕ್ಕಿಲ್ಲ. ಅವ್ಳಿಗೆ ಯಾವಾಗ ಹೊಟ್ಟೆ ಹಸ್ದಾಗ ಅಡುಗೆ ಮಾಡ್ಕೊಂಡು ಅವ್ಳು ಉಣ್ಲಿ. ನಿನಗೆ ಬೇಕಾದಾಗ ನೀನು ಅಡುಗೆ ಮಾಡ್ಕೊಂಡು ಉಣ್ಣು, ಬೆಳಗ್ಗೆ ಮಡಗು, ನಿನ್ನ ನೀರು ಇಕ್ಕೋಬೇಕಾದ್ರೆ ನೀನು ನೀರು ಕಾಯಿಸ್ಕೊ ಉಯ್ಕೋ, ನಿನ್ನ ಬಟ್ಟೆ ನೀನು ಹಾಕೋ. ಅವಳು ನಿನ್ ಕೇಳೋದು ಬೇಡ, ನೀನು ಅವಳು ಕೇಳೋದು ಬೇಡ. ಇಲ್ಲಿ ಜಗಳ, ಅವಳು ಮಾಡಿಲ್ಲ ಅಂತ ಇವಳು, ಇವಳು ಮಾಡಿಲ್ಲ ಅಂತ ಅವಳು, ಹಂಗೆ ಜಗಳ ಆಡ್ಕೊಳ್ಳೋದು ಬದಲು ನಿಮ್ಮ ನಿಮ್ಮ ಕೆಲಸ ನೀವೇ ಮಾಡ್ಕೊಬಿಡಿ. ಅವಳಿಗೆ ಹೊಟ್ಟೆ ಹಸ್ತ್ರ ಅವ್ಳು ಬೇಕಾದ್ರೆ ಅಡುಗೆ ಮಾಡ್ಕೊಂಡು ಅವಳು ತಿಂತಾಳೆ, ನೀನು ತಲೆ ಕೆಡ್ಸ್ಕೊಬೇಡ ಅವಳ ಬಗ್ಗೆ. ಅವಳು ನಿನ್ನ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು ಬೇಕಾಗಿಲ್ಲ ಕತೆ. ನೀನು ಹೋಗ್ಬಿಟ್ಟು ಏನಾದ್ರು ಬೇಕಾದ್ರೆ ಮಾಡ್ಕೊಂಡು ತಿನ್ನು, ಅವಳನ್ನ ಹೊಟ್ಟೆ ಉರ್ಸಕ್ಕೆ ಹೋಗ್ಬೇಡ. ಒಂದ್ ದಿವಸನೂ ಮಗಿನ ಮುಟ್ಟು ನೋಡಿಲ್ಲ ನೀನು, ಅದೇನು ಮಾಡ್ತೀವಿ ನಿನಗೆ?
ಉಂಕನಪ್ಪ, ನನ್ನ ಮಗಿನ ಮುಟ್ಟೆ ಇಲ್ಲ ಅನ್ನೋ ಹೊಟ್ಟೆ ಊರಿಂದನೇ ಹಿಂಗ ಆಡ್ತಾ ಕೂತಿರೋದು ನೀನು. ನನಗೆ ಗೊತ್ತಿಲ್ವಾ? ಅದಕ್ಕಲ್ಲ ನಂಗೆ ಇಷ್ಟ ಇಲ್ಲ ಕಲ.
ಸರಿ ಕದ್ ಬಿಡವ, ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ಯಾರು ಅಷ್ಟು ಭಂಗದಿಂದ ಎತ್ಕೊಂಡವ್ರು ಬೇಡ ಕದ್ ಬಿಡು. ನೀನಂತೂ ಅದು ಮಾಡಿಲ್ಲ ಅಂತ ಅವಳು ನಿಷ್ಠುರ ಮಾಡಕ್ ಹೋಗ್ಬೇಡ ನೀನು. ಏನೋ ಬೇರೆಯವರಾಗಿದ್ರೆ ಬೇರೆಯವ್ರ ಮನೇಲಿ ಹಂಗೆ ಆಡಾರ, ಹೊಸ ಹೊಸ ಕೆಲಸ ಮಾಡ್ಕೊಳ್ಳೋರು ಮುಟ್ಕೊಳ್ಳೋರು. ಅವಳೇನೋ ಮನೇಲಿ ಅವ್ರ ಮನೇಲಿ ಕಳಿಸ್ತಿತ್ತಿಲ್ಲ, ನಾನೆಲ್ಲೋ ನಮ್ಮ ಅವ್ವ ಅದೇ ಅಂತ ನಂಬಿಕೆ ಇಟ್ಟು ಕಳ್ಸಿದ್ಕೆ ಸರಿಯಾಗಿ ಮಾಡ್ತಾ ಇದ್ದಿ.
ಈಗ ಎಲ್ಲ ಕಳಿಸು, ಯಾರು ಇಸ್ಕೊಂಡವ್ರು ನೀನು ಹೇಳ್ತೀಯಾ?
ಹ್ಞೂ, ನೀನು ಹೇಳ್ದೆ ಅನ್ಬಿಟ್ಟು ಕಳಿಸ್ಬಿಡ್ತೀನಿ, ಬಿಟ್ಬಿಡ್ತೀನಿ ಅವಳನ್ನ. ನೀನು ಹೇಳಿದೆ ಅನ್ಬಿಟ್ಟು ಮಗಿನೂ ಅವಳುವೆ ಬಿಟ್ಬಿಡ್ತೀನಿ ಬಿಡು. ಒಮ್ಮೆಗೆ ಇದ್ಬಿಡ್ತೀನಿ ನೀನು ಕೇಳ್ದಂಗೆ ಕೇಳ್ಕೊಂಡು.
ಅಯ್ಯೋ, ಕೇಳ್ಕೊಂಡಿರೋದಿದ್ರೆ ಯಾಕೆ ನಿನಗೆ ಈ ಪರಿಸ್ಥಿತಿ ಬರೋದು? ಯಾವಳ್ಡ ಹೋಗಿ ಗಂಟಾಕಂಡೆ ಬೇಡ ಬೇಡ ಅಂದ್ರೆ ಕೇಳ್ದನೆ. ನಮ್ಮ ಮಾತು ಯಾವತ್ತು ಕೇಳಿದಿ ನೀನು? ಸುಮ್ಮನೆ ನಿನ್ ಮುಂದೆ ಕತ್ತೆ ಮುಂದೆ ಕಿಂದ್ರಿ ಬರ್ಸ್ತಾರಲ್ಲ ಹಂಗೆ ಯಾಕತೆ? ಸುಮ್ಮನೆ ನಿನ್ ಜೊತೆ ಆಡೋದು ನಮಗೂ ಬುದ್ಧಿ ಇಲ್ಲ, ಬುಟ್ಟಾಕು, ಬೇಕಾಗಿಲ್ಲ ಕತೆ. ನಾವೇನೋ ಮನೆ ಮಠ ಅಂತ ಹೊಡೆದಾಡೋದು, ಎಲ್ಲರಿಗೂ ಹಂಗೆ ಇರ್ಬೇಕಲ್ಲ. ಸುಮ್ಮನೆ ನಾವು ಹಂಗೆ ಸಾಯೋದು ಅಷ್ಟೇ, ಏನು ಪ್ರಯೋಜನ ಇಲ್ಲ ಕತೆ. ನಾವು ಹಂಗೆ ಆಡೋದು ಬಿಡು, ಸರಿ ಸರಿ ಕತ್ ಬಿಡು, ಇಲ್ದರಿರ್ಲಿ. ನನಗೇನು ನಾ ಏನು ಗೋರ್ಕೊಂಡು ಗುಡ್ಡೆ ಹಾಕೊಂಡು ಓದ್ಕೋಬೇಕಾಯ್ತಿತ್ತಿಲ್ಲ. ಇಲ್ಲ ನಾನೇನೋ ನಾನು ಇನ್ನೊಬ್ಬನ ಮಗನ ಪಾಲ್ಕೊಡ್ಬೇಕಾಯ್ತಾ? ಏನೂ ಇಲ್ಲ. ಮಗಳನ್ನ ಮದುವೆ ಮಾಡಾಯ್ತು, ಇನ್ನೇನಿದ್ದದು ನನಗೆ ಕೆಲಸ? ಇನ್ನೇನೂ ಇಲ್ಲ. ಪಾಡ ನಾನು ಇರ್ತೀನಿ, ಏನಾರು ಮಾಡ್ಕೊಂಡು ಹಾಳಾಗೋಗಿ. ನಮಗೇನು ಒಂದು ಹೇಳಕ್ ಬಂದರೆ ಗುತ್ಕ ಸಾಯ್ತಿದ್ರಂತೆ, ಬುದ್ಧಿ ಹೇಳಕ್ ಬಂದ್ರೆ ಗುತ್ಕ ಸಾಯ್ತಿದ್ರಂತೆ ಅಂತೇವ್ರು ನೀವು. ನಿಮ್ಗೆ ಯಾಕಪ್ಪ ಬೇಕು? ಅವ್ವನ ಮಾತು ಅಪ್ಪನ ಮಾತಿಗೆ ಒಂದು ಮರ್ಯಾದೆ ಇದ್ರೆ ನೀವು ಮರ್ಯಾದೆ ಕೊಡೋರಿ ಅಂತವ್ರಿಗೆ ಹೇಳಿದ್ರು ಸರಿ. ನಿಮ್ಮಂತವ್ರಿಗೆ ಅವ್ವ ಅಪ್ಪ ಅಂದ್ರೆ ಒಂದು ಮರ್ಯಾದೆ ಇಲ್ಲ, ಏನೂ ಇಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಿದ್ರಿ, ನಾನೇ ಮಾಡ್ಕೊ ತಿನ್ಬೇಕಂತೆ. ಚೆನ್ನಾಗಿ ಮಾತಾಡ್ತಾ ಇದ್ದಕ್ಕಲ್ಲ, ಬೇರೆ ಗಂಡು ಮಕ್ಕಳೆಲ್ಲವ ನಮ್ಮ ಅವ್ವನಿಗೆ ಅಚ್ಚುಕಟ್ಟಾಗಿ ಮಾಡ್ಕೊಡು, ತಿನ್ಲಿ ಉಣ್ಲಿ ಅಂತ ಹೇಳಕ್ ಕಂಡೀನಿ. ನೀನೇ ಯಾಕಲ್ಲ, ನೀನೇ ಇಂಥ ಬುದ್ಧಿ ಹೆಡ್ತಿಗೆ ಇಂಥ.
ತಲೆ ಮೇಲೆ ಕೂರ್ಸ್ಕೊ, ನೀನು ಇಡ್ತೀಯ ಕೂರ್ಸ್ಕೊ, ಸರಿಯಾಗಿ ಮಾಡ್ಬಿಟ್ಟೈತಾಳೆ ಒಂದು ಕಾಲಕ್ಕೆ ನಿನಗೆ ಸರಿಯಾಗಿ ಮಾಡ್ತಾಳೆ. ಯಾಕಂತಿದ್ದೆ ನಮ್ಮ ಅವ್ವ ಅಂತ ಅನ್ಕೊ ನೀನು, ಸರಿಯಾಗಿ ಒಂದು ತೆಂಕ ಚಿಪ್ ಕೊಟ್ಟು ಹೋಯ್ತಾಳಲ್ಲ, ಹಂಗೆ ಗೊತ್ತಾಯ್ತದೆ ನಿನಗೆ ನಮ್ಮ ಅವ್ವ ಯಾತಕ್ಕೆ ಹಂಗೆ ಬಡ್ಕತಿದ್ಲು ಬಡ್ಕತಿದ್ಲು ಅಂತ ಕೊಡ್ತಾಳೆ ನೋಡ್ಕೊಲ್ಲ ನಿನಗೆ ಯಾಕೆ ಬಡ್ಕತಿದ್ಲು ಅಂತ. ಆಗಿಂದ ಕಷ್ಟಪಟ್ಟು ಸಾಕಿ ಬೆಳೆಸಿದ್ಕೆ ಸರಿಯಾಗಿ ಆಡ್ತಿದ್ದಿ.
ಅವ್ವ ಸುಮ್ಮನೆ ನೀನು ಜಗಳ ಎಲ್ಲ ತೆಗಿಯಕ್ಕೆ ಹೋಗ್ಬೇಡ, ಕಾರಣ ಇಲ್ತಾನೆಯ. ನನಗೆ ನೀನು ಬೇರೆ ಇಲ್ಲ, ಅವಳು ಬೇರೆ ಇಲ್ಲ ಹಂಗನ್ಬಿಟ್ಟು ಪರಿಸ್ಥಿತಿ ಅರ್ಥ ಮಾಡ್ಕೊಳ್ದೇನೆ ನೀನು ಹಿಂಗೆ ಆಡ್ತಾ ಇದ್ರೆ. ನಿನಗೂ ಏನು ಬೇಕು ತಂದಾಕ್ತೀನಿ, ಅವಳಿಗೂ ಏನು ಬೇಕು ತಂದಾಕ್ತೀನಿ. ನಿನ್ನ ಪಾಡ್ಗೆ ನೀನು, ಅವಳ ಪಾಡ್ಗಳು ಇರಲಿ. ನೀನು ಮಾತ್ರ ಅವಳು ಸುದ್ದಿಗೆ ಹೋಗ್ಬೇಡ. ಇಷ್ಟ ಇದ್ರೆ ಮಾತಾಡ್ಸು, ಇಲ್ಲ ಅಂದ್ರೆ ಜಗಳಕ್ಕೆ ಮಾತ್ರ ಹೋಗಕ್ಕೆ ಹೋಗ್ಬೇಡ ನೀನು. ಏನೋ ಅಲ್ಲಿ ಕೆಲಸ ಮಾಡಿ ಬರ್ತೀನಿ, ನೆಮ್ಮದಿ ಕೊಡಕ್ಕಿಲ್ಲ ನೀನುವೇ. ಏನು ವಟ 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 ಅಂತ ಇರ್ತಿದ್ದಿ, ಏನು ಸಿಕ್ಕದು ನಿನಗೆ ವಟ ವಟ ಅಂದ್ರೆ? ಏನಾದ್ರು ಹೇಳ್ಬೇಕಾದ್ರೆ ಒಂದು ಒಳ್ಳೆ ಮಾತಿಂದ ಹೇಳ್ತಾರೆ. ಆ ನೆವೆಲ್ ಈ ನೆವೆಲ್ ಬೈಯೋದು ಅದು ಯಾವ ಬುದ್ಧಿಯ ಬಾ? ಥೂ, ಅಂತ ಬುದ್ಧಿನೂ ಕಲ್ತ್ಕೊಂಡಾರ ಅಂತ ಗತ್ಕತ್ ಬಿಡ್ದಿನ. ಥೂ, ನನಗಂತೂ ನಾಚಿಕೆ ಆಯ್ತದೆ ನಮ್ಮವ್ವ ಹಿಂಗೆ ಅಂತ ಹೇಳ್ಕೊಳಕ್ಕೆ. ಹ್ಞೂ, ಬೇರೆಯವರು ಅವರೇ ನೋಡುವಾಗು ಹೆಂಗೆ ನೋಡ್ಕೊಂಡಾರು ಅಂತ. ಕೆಲವ್ರು ಅವರೇ ಮಗಿನ ನೋಡ್ಕೊಂಡು ಮಗುನ್ಗೆ ಕೆಲಸ ಕೆಲಸ ಎಲ್ಲ ಮಾಡ್ಕೊಂಡು ಸರಿ ಪಾರ್ವತಿ ಬಾಣ್ತನಕ್ಕೆ ಹೋಗಿದ್ಲು. ಒಂದಿನ ನಾರು ಎದ್ದಿ ತಾಳು ನನ್ನ ಮಗ ಹಂಗೆ ಕೆಲ್ಸಕ್ಕೆ ಹೋಯ್ತಾನೆ, ಏನಾರು ಮಾಡ್ಕೊಡೋದ ಮಟ್ಕೊಡೋದ ಅಂದ್ಬಿಟ್ಟು ಏನಾರು ಎದ್ಬಿಟ್ಟು ಜಲ್ದಿ ಅಡ್ಗೆ ಮಾಡ್ಕೊಟ್ಟ ನೀನು. ಒಂದು ಹೋಗ್ಲಿ, ನಾನಾರು ಕೇಳಿದನ ಅವು ಮಾಡ್ಕೊಡಬ ಹಂಗೆ ಇದೆಯಲ್ಲ ಅಂತ. ಏನೋ ನಮ್ಮ ಅವ್ವ ಚೆನ್ನಾಗಿರ್ಲಿ, ನಮ್ಮ ಅವ್ವನೇ ಆರಾಮಾಗಿರ್ಲಿ, ನಮ್ಮ ಅವ್ವನ ಜೊತೆ ತೊಂದರೆ ಕೊಡಬೇಕು ಅಂದ್ಬಿಟ್ಟು ನಾನುವೇ ಹಂಗೆ ಹೋಗಿ ಹೋಟೆಲ್ ಪಟ್ಟ ತಿನ್ಕೊಂಡು ಗ್ಯಾಸ್ಟ್ರಿಕ್ ಬಸ್ಕೊಂಡಿದ್ರು ನೀನು ಕೇಳಿಲ್ಲ. ನೀನು ಅರ್ಥ ಮಾಡ್ಕೊಳ್ಳೋದೇ ಬಿಟ್ಟು ಹಿಂಗೆ ಜಗಳ ಕರಿತಾ ನಿಂತಿದ್ಯಲ್ಲ ನೀನು.
ಓ ಇಲ್ಲ ಕಣಪ್ಪ, ಇಲ್ಲ, ನಾನು ಎದ್ದು ಮಾಡ್ಕೊಡ್ಲಿಲ್ಲ. ಸರಿ, ಈಗ ನೀನು ಇಡ್ತಿ ಎದ್ದಿ ಎದ್ದಿ 4 ಗಂಟೆ ರಾತ್ರಿಗೆ ಎದ್ದಿ ನಿನಗೆ ಬಾಕ್ಸ್ ಎಲ್ಲ ರೆಡಿ ಮಾಡ್ಬಿಟ್ಟು ಡಬ್ಬಿ ಎಲ್ಲ ಹಾಕಿ ಬ್ಯಾಗ್ ಹಾಕಿ ನಿನ್ನ ಕೈಗೆ ಸಿಕ್ಕಿಸ್ ಕಳಿಸ್ತಾ ಕೂತಾಳೆ. ಸರಿಯಾಗಿ ನಾಟಕ ಆಡ್ತಿದ್ದಿಕಲ್ಲ ನೀನುವೇ, ಸರಿಯಾಗಿ ಆಡ್ತಿದ್ದಿ ನೀನುವೇ ಮಳ್ಳಿ ನಾಟಕವ. ಯಾರ ಮುಂದೆ ಬಿಡ್ತಾ ಇದ್ದಿ ನಿನ್ ಪುಂಗಿಯ? ಏನ್ ಗೊತ್ತಾಯ್ಕಿಲ್ಲ ಅಂತ ಏನೋ ನೀನ್ ಬಿಟ್ರೆ ಪುಂಗಿಯ ನಮಗೆ ಗೊತ್ತಾಯ್ಕಿಲ್ಲ ಅಂದ್ಬಿಟ್ಟು ಹಂಗೆ ಬಿಡ್ತಾ ಇದೀಯ ನೀನು? ಚೆನ್ನಾಗಿರಕ್ಕಿಲ್ಲ ನೋಡಿದ್ದಲ್ಲವ. ಓ ಏನ್ ನಮ್ಗೆ ಏನು ಹೇಳಕ್ ಬರ್ಬೇಕಲ್ಲ ನೀನು? ಇಷ್ಟ ಆದ್ಮೇಲೆ ನೀನ್ ಏನು ಹೇಳಕ್ ಬರ್ಬೇಡ ನೀನು.
ಇದೇ ಲಾಸ್ಟು, ಇನ್ನೊಂದ್ಸಲ ಮಾತ್ರ ಪಾರ್ವತಿ ತಂಟೆಗೆ ಬಂದ್ಬಿಟ್ರೆ ಬಾ, ನಾ ಸುಮ್ಮನೆ ಹಾಕಿಲ್ಲ.
ಅಯ್ಯೋ ನಿಂತ್ಕಲ್ಲ, ಎಲ್ಲಿಗೆ ಹೋಯ್ತಾ ಇದ್ದಿ? ನಿಂತ್ಕೊ ನೀನು. ಹಿಂಗೆ ತಲೆ ಮೇಲೆ ಕೂರ್ಸ್ಕೊಂಡಿರ್ಲಿ ಎಡ್ತೀಯಾ, ಒಂದಿನ ಸರಿಯಾದ ಕೆಲಸ ಮಾಡ್ಬಿಟ್ಟು ಹೋಯ್ತಾಳೆ. ಆಗ ಆಗ ಹೇಳೋದು ಎಡ್ತಿ ಎಡ್ತಿ ಅಂತ ಸಾಯ್ತಾನೆ. ನನ್ನ ಆಟಗಳ ದರ್ದ್ರ ನನ್ನ ಮಗ ಎಂತ ಎತ್ಬಿಟ್ಟೆ ನೋಡ್ತೀನಿ ನಾನು ಎಲ್ಲಿ ಗಂಟ ಅಂತ ಸುದ್ದಿಗೆ ಹೋಗ್ಬೇಡ್ದಂತೆ. ಏನ್ ನನ್ಗೆ ಏನು ಕೆಲಸ ಇಲ್ಲ ನೋಡು, ಹೋಗಿ ಹೋಗಿ ಕುಣಿತೀನಿ ಅವಳ ಜೊತೆಗೆ. ಅವ್ನ ಹೆಕ್ತಿಗೆ ಬೆಂಕಿ ಹಾಕ ಒಂದಷ್ಟು ಏನು ಮಾಡೋಣ ಸರಿಯಾಗಿ ಬರ್ತದೆ ಬಾಯಿಗೆ. ಹ್ಞೂ ಇವಳು ಎಡ್ತಿ ಏನು ಮಾಡಿ ಮಾಡಿ ಡಬ್ಬಿಗೆ ತುಂಬಿ ತುಂಬಿ ಕಳಿಸ್ತಾ ಕೂತಾವಳೆ. ನನಗೆ ಗೊತ್ತು ಇವಳು ಅವಳ ಬಂದವಳಲ್ಲ ಸೌತಿ ಮುಂಡೆ ಅವಳಿಗೆ ಮಾಡಿರೋದು. ಏನು ನನ್ನ ಮಗನಿಗೆ ಎತ್ಕಟ್ತಾ ಕೂತಾವಳೆ ಪಾರ್ವತಿಗೂ ನನ್ನ ಮಗನಿಗೂ. ಮೊದಲು ಹೆಂಗೋ ಅವ್ಳು ಬರೋಕ್ಕಿಂತ ಮುಂಚೆಲೇ ಹೆಂಗೋ ಇದ್ದೆ ಮನೇಲಿ ಎಲ್ಲರನ್ನೂ ಎಲ್ಲಾಡ್ಸ್ಕೊಂಡು ಬಂದ್ಬಿಟ್ಟು ಜಯನು ಅವ್ರವ್ವನುವೆ ಮನೇನ ಹಾಳು ಮಾಡ್ತಾರೆ. ಮಾಡ್ತೀನಿ ಅವ್ರನ್ನ ಒಂದ್ ಗತಿ ಕಾಣಿಸ್ತೀನಿ ಕತೆ. ಎಲ್ಲಿ ಗಂಟೆ ಹಾಡಾರು ಏನ್ ಇವ್ರ ಅಪ್ಪಂದು ಅನ್ಕೊಬಿಟ್ಟವ್ರು ಎಲ್ಲವ ಮನೆಯ. ನನ್ನ ಮಗಳು ಮದುವೆ ಆಗಿರೋದಕ್ಕೆ ದೊಡ್ಡ ಮನೆಗೆ ಇಂಥ ಮನೆ ಸಿಕ್ಕಿರೋದು ಇದೆಲ್ಲವ ನನ್ನ ಮಗಳು ಬಿಕ್ಸೆ. ಇವ್ರೇನ್ ಮೆರಿತಾ ಕೂತಾರ, ಇವ್ರಿಗಿಂತ ಇವ್ರು ಕಟ್ಟಿ ಮಾಡಿ ಸೈಡ್ ತೆಗ್ದು ಕಟ್ಟಿ ಕಷ್ಟಪಟ್ಟು ದುಡ್ದು ಮಾಡಿರೋರ್ಗಿಂತ ಹೆಚ್ಚಾಗಿ ಮಾಡಿದ್ರೆ ಮಸ್ತಿದ್ರೆ ಗೊತ್ತಾಗೋದು. ಕಷ್ಟಪಟ್ಟು ಬಿಟ್ಟಿ ಬಂದ್ಬಿಟ್ಟದಲ್ಲ, ಏನ್ ಇವ್ರ ಅಪ್ಪಂದು ಅನ್ಕೊಂಡು ಆಡ್ತಾ ಕೂತಿದಾರ. ಇವ್ರ ಅಪ್ಪಂದು ಅಂತ ನನ್ನ ಮಗಳು ಹಾಕಿರೋ ಬಿಕ್ಸೆ ಅದು. ಅಲ್ಲ ನನಗೆ ವಾರ್ನಿಂಗ್ ಕೊಡೋದು ನೋಡು ಅದ್ರದ್ರು ನನ್ನ ಮಗ. ಓ ಅವ್ನು ನನ್ನ ಎತ್ತಿದಾನೋ ಇಲ್ಲ ನಾನು ಅವ್ನ ಎತ್ತಿದಾನೋ ಅನ್ನೋದು ಕೇಳ್ಬೇಕಾಯ್ತು, ಗೊತ್ತಾಗ್ಲಿಲ್ವಲ್ಲ ನನಗೆ.
ಇವ್ನಿಗೆ ಉರಿ ಕಾಣಿಸ್ಕೊಬಿಟ್ಟದೆ ನನ್ನ ಮಗಿನ ಎತ್ಕೊಂಡಿಲ್ಲ ಅಂತ. ಹ್ಞೂ, ತೀಟ್ ಬಂದದೆ ನನಗೆ ಎತ್ಕೊಂಡು ಅದನ್ನ ನಲ್ಸಕ್ಕೆ. ನಾನು ಬೇರೆಯವ್ರನ್ನ ಆಟ ಆಡ್ತಾರೆ, ಮೇಲೊಂದು ಒಳಗೊಂದು ಕೆಳಗೊಂದು ಅನ್ನಂಗೆ. ನಾವ್ ಹಂಗಲ್ಲ, ಇದ್ದಿದ್ದಂಗೆ. ಯಾರು ಏನಾರು ಅನ್ಕೊಂಡ್ರು ಸಿಕ್ಕಿಲ್ಲ. ಥು, ಅಸಹ್ಯ ಆಯ್ತದ, ಅಸಹ್ಯ ನನಗೆ ಇಂಥವ್ರ ಜೊತೆ ಎಲ್ಲ ಬದುಕ್ತೇವನಿಲ್ಲ ಅಂತ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.